ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಇವತ್ತು ಹೇಗಿದೆ ಅನ್ನೋದರ ಬಗ್ಗೆ ಮಾಹಿತಿ ತಿಳಿಸಿಕೊಡಲಾಗುತ್ತೆ. ಜೊತೆಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರತ ಅಮರಜ್ಯೋತಿಷ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧ ಯಶಿರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶನಿವಾರವಾಗಿರತಕ್ಕಂಥದ್ದು, ಚತುರ್ದಶಿ ತಿಥಿ ಇದೆ, ರೇವತಿ ನಕ್ಷತ್ರ ಈ ದಿವಸ. ಈ ದಿವಸ ಶನಿವಾರ ಚತುರ್ದಶಿ ತಿಥಿ ಇದೆ. ಸಾಮಾನ್ಯವಾಗಿ ನಾವು ಚತುರ್ದಶಿಯಲ್ಲಿ, ಅದು ಕೃಷ್ಣ ಪಕ್ಷ ಚತುರ್ದಶಿಯಲ್ಲಿ ಮಾಸ ಶಿವರಾತ್ರಿಯನ್ನು ಆಚರಣೆ ಮಾಡ್ತಕ್ಕಂಥದ್ದಿದೆ. ಮಾಘ ಮಾಸದಲ್ಲಿ ನಾವು ಮಹಾಶಿವರಾತ್ರಿಯನ್ನು ಕಾಣುವೆ ಕಂಡುವಲ್ಲ, ಆ ರೀತಿಯಲ್ಲಿ ಪ್ರತಿ ಮಾಸದಲ್ಲೂ ಕೃಷ್ಣ ಪಕ್ಷದ ಚತುರ್ದಶಿ ದಿವಸ ಶಿವನ ಆರಾಧನೆಗೆ. ನಿನ್ನೆ ಪ್ರದೋಷ ಆಯಿತು, ಈ ದಿವಸ ಮತ್ತೆ ಶನಿವಾರವೂ ಹೌದು. ಶನೈಶ್ಚರನಿಗೆ ಅಧಿಪತಿ ಯಾರು ಅಂದರೆ ಪರಮೇಶ್ವರನೇ ಆಗಿದ್ದಾನೆ. ಶನೈಶ್ಚರ ಆ ಪಟ್ಟ ಬರಬೇಕಾಗಿದ್ದರೆ ಸುದೀರ್ಘ ಕಾಲ ಶಿವನ ಕುರಿತು ತಪಸ್ಸನ್ನು ಮಾಡಿದನಂತೆ. ಆಮೇಲೆ ಶನೈಶ್ಚರನಿಗೆ ಆಯಿತು ಗ್ರಹ ಪಟ್ಟವನ್ನು ಶಿವ ಪರಮೇಶ್ವರ ಪ್ರದಾನ ಮಾಡ್ದ ಅಂತಕ್ಕಂಥ ಒಂದು ಕಥೆಯನ್ನು ನಾವು ಕಾಣ್ತೇವೆ. ಅಂತೂ ಶನಿವಾರದಲ್ಲಿ ಈಶ್ವರನ ಆರಾಧನೆಗೆ ಒಂದು ಕಾಲ ಏರ್ಪಾಡಾಗಿದೆ. ಈ ದಿವಸ ಮಾಸ ಶಿವರಾತ್ರಿ. ಹೀಗಾಗಿ ಶಿವನ ಸನ್ನಿಧಾನದಲ್ಲಿ ಅಭಿಷೇಕಾದಿಗಳನ್ನು ಮಾಡಿಸಿ, ಬಿಲ್ವಪತ್ರೆ ಸಮರ್ಪಣೆ ಮಾಡಿ, ಮತ್ತು ಶಿವನಿಗೆ ಬಹಳ ಇಷ್ಟವಾದ ತುಂಬೆ ಹೂವುಗಳು, ಪುಷ್ಪ, ಕರವೀರ ಪುಷ್ಪ, ಇವುಗಳನ್ನೆಲ್ಲ ಸಮರ್ಪಣೆ ಮಾಡಿದ್ರೆ ಈಶ್ವರನಿಗೆ ಪರಮ ಪ್ರೀತಿಯಾಗುತ್ತೆ. ಅವನಿಗೆ ಅಭಿಷೇಕ, ಅವನು ತಂಪನ್ನು ಬಯಸ್ತಕ್ಕಂಥವನು. ಹೀಗಾಗಿ ಜಲಾಭಿಷೇಕ ಮಾಡಿಸಿದ್ರೆ ಈಶ್ವರ ಸಮಾಧಾನಿತನಾಗಿ ಯಾರು ಬಂದಿದ್ದಾರಪ್ಪ ಈ ದಿವಸ ಈ ಅಭಿಷೇಕಕ್ಕೆ ಅಂತ ಆಲೋಚಿಸಿ ಅವರಿಗೆ ಅಭೀಷ್ಟ ಸಿದ್ಧಿಯನ್ನು ಮಾಡ್ತಾನಂತೆ. ಹೀಗಾಗಿ ಪರಮೇಶ್ವರನಿಗೆ ಬೇಕಾಗಿರೋದು ಏನಪ್ಪ ಅಂದರೆ ಮುಖ್ಯವಾಗಿ ಮ ಮನಸ್ಸಿನ ತುಂಬ ತ್ರಿಕರಣಪೂರ್ವಕ ಅಂತಾರೆ, ಕಾಯ ವಾಚ ಮನಸ್ಸ ಅಂತ. ಹಾಗೆ ತ್ರಿಕರಣಪೂರ್ವಕವಾಗಿ ಭಕ್ತಿಯನ್ನು ಸಮರ್ಪಣೆ ಮಾಡಿಬಿಟ್ರೆ ಪರಮೇಶ್ವರ ಒಲಿದು ಬರ್ತಾನೆ, ಓಡಿ ಬರ್ತಾನೆ. ಹೀಗಾಗಿ ಆ ಹಾಗೆ ಪ್ರೀತಿಯಿಂದ ಭಕ್ತಿಯಿಂದ ಶಿವನ ಪೂಜೆಯನ್ನು ಮಾಡಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ಜಾಹ್ನವಿ ಅವರು ಬಾದಾಮಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಹದಿನೆಂಟು, ಸಮಯ ಐದು ಗಂಟೆ ಹತ್ತು ನಿಮಿಷ ಸಂಜೆ. ಅವರ ಪ್ರಶ್ನೆ ಶಿಕ್ಷಣ ಮತ್ತು ಕರಿಯರ್ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಜಾಹ್ನವಿ ಅವರ ಪ್ರಶ್ನೆ ಅದು ಶಿಕ್ಷಣಕ್ಕೆ ಸಂಬಂಧಿಸಿದೆ.
ಉದ್ಯೋಗವನ್ನು ಕೇಳಿದ್ದಾರೆ. ಇನ್ನು ಚಿಕ್ಕ ಪುಟ್ಟ ಹುಡುಗಿ ಅದು ಅಲ್ವಾ, ನೋಡೋಣ. ಜಾತಕ ಮೊದಲಿಗೆ ಪರಿಶೀಲಿಸೋಣ. ಮೊದಲು ನಾವು ಆರೋಗ್ಯ ಮತ್ತು ಶಿಕ್ಷಣ ಇವುಗಳ ಬಗ್ಗೆ ಗಮನ ಹರಿಸೋಣ. ನೋಡಿ, ಇದು ಜಾತಕವನ್ನು ನೋಡಿದ್ರೆ ಇದು ವೃಶ್ಚಿಕ ಲಗ್ನ. ಲಗ್ನಾಧಿಪತಿ ಬಲಿಷ್ಠನಾಗಿದ್ದಾನೆ, ಚೆನ್ನಾಗಿದೆ. ಆರೋಗ್ಯದ ಮಟ್ಟಿಗೆ ದೇಹ ಸದೃಢವಾಗಿರುತ್ತೆ. ಲಗ್ನಾಧಿಪತಿ ಚೆನ್ನಾಗಿದ್ದಾನ ಅಂದರೆ ಅವರು ಮ ಸಾಮಾನ್ಯ ಆರೋಗ್ಯದ ತಪ್ಪಲ್ಲ, ತಪ್ಪರು ಸಣ್ಣ ಪುಟ್ಟ ಕಿರಿಕಿರಿಗಳು ಅದು ಸರಿ ಹೋಗಿಬಿಡುತ್ತೆ. ಹೀಗಾಗಿ ಅದು ಚೆನ್ನಾಗಿದೆ. ವಿದ್ಯೆಗೆ ಸಂಬಂಧಿಸಿದಾಗೆ ಶನೈಶ್ಚರ ನೋಡಿ, ದ್ವಿತೀಯದ ಶನೈಶ್ಚರ ಸ್ವಲ್ಪ ಕೋಪ, ಹಠ, ತಾಪ ಇವುಗಳಿಗೆ ಕಾರಣೀಕರ್ತನಾಗ್ತಾನೆ. ಹೀಗಾಗಿ ಆಂಜನೇಯ ಸನ್ನಿಧಾನದಲ್ಲಿ ಪ್ರತಿ ಶನಿವಾರ ಶನಿವಾರ ಜೇನಿನ ಅಭಿಷೇಕ ಮಾಡಿಸಿ ಅದನ್ನು ಪ್ರಸಾದ ತಿನ್ನಿಸಿ, ಅದು ತುಂಬ ಸಹಾಯವಾಗುತ್ತೆ. ಆಂಜನೇಯ ಸ್ಮರಣೆ ಪ್ರತಿ ಶನಿವಾರ ಅಲ್ಲ, ಪ್ರತಿ ದಿವಸ ಬೇಕು. ಹೇಳ್ಕೊಡಿ ಆಂಜನೇಯ ಸ್ತೋತ್ರಗಳನ್ನು, ಸ್ತುತಿಗಳನ್ನು, ಇವುಗಳನ್ನೆಲ್ಲ ಹೇಳ್ಕೊಡ್ಬೇಕು, ಕೇಳ್ತಾ ಇರಬೇಕು. ಇದು ಬೇಕು. ಇದನ್ನು ಮೊದಲಿಗೆ ಕಲಿಸಿ. ಆಂಜನೇಯನ ಆರಾಧನೆಯೇ ಇವರಿಗೊಂದು ಒಳ್ಳೆ ದಾರಿ ತೋರಿಸ್ಬಿಡುತ್ತೆ. ಅದನ್ನು ತಪ್ಪದೆ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ನಾಗರಾಜ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನಾಲ್ಕು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳು, ಸಮಯ ಒಂದು ಗಂಟೆ ಹದಿನೈದು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ನಾಗರಾಜ್ ಅವರ ಪ್ರಶ್ನೆ ವೃತ್ತಿ ಸಂಬಂಧಿ ಇದೆ ಅಲ್ವಾ, ಜಾತಕ ನೋಡೋಣ. ನೋಡಿ, ತಮ್ಮದು ಧನುರ್ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಬುಧ ಆ ಕ್ಷೇತ್ರದಲ್ಲೇ ಇದ್ದಾನೆ. ಕರ್ಮಸ್ಥಾನದಲ್ಲಿ ಕರ್ಮಾಧಿಪತಿ ಇದ್ದರೆ ಕಾರ್ಯ ಸೌಖ್ಯ ಸಮನ್ವಿತ ಅಂತ ಚೆನ್ನಾಗಿರ್ತೀರ, ಕೆಲ ಚೆನ್ನಾಗಿ ಕೆಲಸ ಉಂಟಾಗುತ್ತೆ ಅನ್ನೋದು ಅರ್ಥ. ಹೀಗಾಗಿ ಚೆನ್ನಾಗಿದೆ. ಅಲ್ಲಿ ಶುಕ್ರನೂ ಇದ್ದಾನೆ, ಶುಕ್ರ ನೀಚ ಸ್ಥಾನದಲ್ಲಿದ್ದಾನೆ, ಇರಲಿ. ಈಗ ಪ್ರಸ್ತುತ ಗುರು ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಶುಕ್ರನ ಕಾಲ ನಡೀತಾ ಇದೆ. ಈ ಕಾರಣದಿಂದ ಶುಕ್ರ ನೀಚನಾಗಿದ್ದಾನೆ, ಅವನ ಟೈಮ್ ನಡೀತಾ ಇದೆ. ಇದು ಸ್ವಲ್ಪ ನಿಮಗೆ ತೊಡಕುಂಟು ಮಾಡಬಹುದು. ಅಲ್ಲಿ ನೀಚ ಭಂಗವೂ ಆಗಿದೆ. ಗಾಬರಿ ಬೇಡ, ಸರಿ ಹೋಗುತ್ತೆ. ಕೆಲಸದಲ್ಲಿ ಏನಾದ್ರು ಏರುಪೇರು ಇದ್ದರೆ ಮುಂದೆಲ್ಲ ತುಂಬ ಚೆನ್ನಾಗಿದೆ. ಹತ್ತಿರದಲ್ಲಿ ಯಾವುದಾದ್ರು ಮಹಾಲಕ್ಷ್ಮಿ ಸನ್ನಿಧಾನ ಇದ್ದರೆ ಅಮ್ಮನವರಿಗೆ ಸ್ವಲ್ಪ ಸಾಧ್ಯವಾದರೆ ತುಪ್ಪ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು, ಇನ್ನೂರು ಇನ್ನೂರೈವತ್ತು ಗ್ರಾಮು ಎಷ್ಟಾಗುತ್ತೆ ಅಷ್ಟು ಅಷ್ಟನ್ನು ತೊಗೊಂಡು ಹೋಗಿ ಕೊಡಿ, ಒಂದು ನಮಸ್ಕಾರ ಹಾಕಿ ಬನ್ನಿ, ಅಷ್ಟು ಸಾಕಾಗುತ್ತೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಮಂಜುನಾಥ್ ಅವರು ಗುಲ್ಬರ್ಗದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆರಡು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದು, ಸಮಯ ಒಂದು ಗಂಟೆ ನಲವತ್ತು ನಿಮಿಷ ಬೆಳಗಿನ ಜಾವ. ಅವರ ಪ್ರಶ್ನೆ ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಮಂಜುನಾಥ್ ಅವರ ಪ್ರಶ್ನೆ ಒಂದು ಕೆಲಸ ಮತ್ತೊಂದು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ, ಜಾತಕ ನೋಡೋಣ. ನೋಡಿ, ತಮ್ಮದು ತಮ್ಮದು ವೃಶ್ಚಿಕ ಲಗ್ನ. ಲಗ್ನದಿಂದ ಕರ್ಮಾಧಿಪತಿಯಾಗಿರತಕ್ಕಂಥ ರವಿ ನಿಮ್ಮ ಜಾತಕದಲ್ಲಿ ಚತುರ್ಥದಲ್ಲಿದ್ದಾನೆ. ಬುಧನ ಜೊತೆಗೆ ಬುಧಾದಿತ್ಯ ಯೋಗ ಇದೆ, ಆದರೆ ಶತ್ರುಕ್ಷೇತ್ರವಾಗಿರೋದ್ರಿಂದ ಸ್ವಲ್ಪ ಫಲ ಕಡಿಮೆ.
ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥ ಟೈಮ್ ರಾಹು ದಶೆಯಲ್ಲಿ ಈಗ ಚಂದ್ರನ ಭುಕ್ತಿ ನಡೀತಾ ಇದೆ. ಇದು ಕೂಡ ಸ್ವಲ್ಪ ತೊಡಕನ್ನು ಕೂಡಿದೆ. ನಿಮಗೆ ಇಪ್ಪತ್ತೇಳು ಕಳೆಯಬೇಕು. ಎರಡು ಸಾವಿರದ ಇಪ್ಪತ್ತೇಳು ಕಳೆದ ನಂತರದಲ್ಲಿ ವೃತ್ತಿ ಸಂಬಂಧಿ ನಿಮಗೆ ಒಳ್ಳೆಯ ಒಂದು ಬಲ, ಭದ್ರತೆಯ ಯೋಗ ದೈವಾನುಕೂಲದಿಂದ ಉಂಟಾಗ್ತಕ್ಕಂಥದ್ದು ಇದೆಲ್ಲ. ಇಪ್ಪತ್ತೇಳರಂತ ತುಂಬ ಬದುಕೆ ಟರ್ನ್ ಆಗಿಬಿಡುತ್ತೆ ರೀ, ಅಷ್ಟು ಚೆನ್ನಾಗಿದೆ. ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆ ಬೇಕು. ಯಾವ ಕೆಲಸವೂ ಆಗ್ತಾ ಇಲ್ವೋ ಆಗಲ್ಲ. ವಿವಾಹಕ್ಕೂ ಅಷ್ಟೇ, ಅಲ್ಲಿ ಕುಜ ಚಂದ್ರ ಇಬ್ಬರು ಇದ್ದಾರೆ, ಅದು ಯೋಗವೇ ಇಲ್ಲ ಅಂತಲ್ಲ, ಆದರೆ ಅದು ಬಾಧಕವಾಗಿದೆ. ಕೆಲವೊಮ್ಮೆ ಯಾವುದು ನಮಗೆ ಹಿತವೋ ಅದು ನಮಗೆ ತೊಂದರೆಯೂ ಮಾಡಿಬಿಡುತ್ತೆ. ಹೀಗಾಗಿ ಹೀಗಾಗಿದೆ. ಹೀಗೆ ಕುಜ ಮತ್ತು ಚಂದ್ರ ಎರಡು ಗ್ರಹಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು. ಆದರೆ ಏರ್ಪಾಡಾಗುತ್ತೆ, ಅನುಕೂಲ ಇದೆ. ನಾನು ಹೇಳಿದ ಹಾಗೆ ನಿಮಗೆ ಎರಡು ಸಾವಿರದ ಇಪ್ಪತ್ತೇಳರ ನಂತರದಲ್ಲಿ ಇನ್ನು ಎರಡು ವರ್ಷ ಆಮೇಲೆ ಬದುಕು ತುಂಬ ಬದಲಾಗ್ಬಿಡುತ್ತೆ, ಚೆನ್ನಾಗಿರ್ತೀರ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ದಿವ್ಯಾ ಅವರು ಮೈಸೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಸಮಯ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ದಿವ್ಯಾ ಅವರ ಪ್ರಶ್ನೆ ಕೆಲಸದ ವೃತ್ತಿ ಸಂಬಂಧಿ ಪ್ರಶ್ನೆ ಇದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಕುಂಭ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ನಿಮ್ಮ ಜಾತಕದಲ್ಲಿ ಧನಸ್ಥಾನದಲ್ಲಿದ್ದಾನೆ, ಧನಾಧಿಪತಿ ಕರ್ಮಸ್ಥಾನದಲ್ಲಿದ್ದಾನೆ. ಒಳ್ಳೆಯ ಲಕ್ಷಣ ಇದು, ತುಂಬ ಚೆನ್ನಾಗಿದೆ. ಪ್ರಸ್ತುತ ಈಗ ಕಾಲವನ್ನು ನೋಡಿದ್ರೆ ಶುಕ್ರ ದಶೆಯಲ್ಲಿ ತಮಗೆ ಈಗ ರವಿ ಭುಕ್ತಿ ಪ್ರಾರಂಭವಾಗಿದೆ. ಸೂರ್ಯನೂ ಲಾಭದಲ್ಲಿದ್ದಾನೆ, ಚೆನ್ನಾಗಿದೆ, ಅನುಕೂಲಕರವಾಗಿದೆ, ಆತಂಕವಿಲ್ಲ, ತುಂಬ ಚೆನ್ನಾಗಿದೆ, ಒಳ್ಳೆಯ ಲಾಭದಾಯಕವಾಗಿದೆ. ಚೆನ್ನಾಗಿದ್ದಾಗ ಏನು ಆರಾಧನೆಗಳು ಅಗತ್ಯ ಇರಲ್ಲ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ರಾಮು ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಎಂಟು, ಸಮಯ ಆರು ಗಂಟೆ ನಲವತ್ತ್ಮೂರು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರಾಮು ಅವರ ಪ್ರಶ್ನೆ ಒಂದು ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ಕೇಳಿದ್ದಾರೆ. ಜಾತಕ ನೋಡೋಣ. ನೋಡಿ, ತಮ್ಮದು ಧನುರ್ಲಗ್ನ, ಲಗ್ನದ ಅಧಿಪತಿ ನೀಚ ಸ್ಥಾನದಲ್ಲಿದ್ದಾನೆ. ಬೇಕು ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಾಣಿಸ್ತಾ ಇದೆ, ಅಷ್ಟಮಾಧಿಪತಿ ಸೇರಿದ್ದಾನೆ. ಒಂದು ನವಗ್ರಹ ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದಿವರೇ. ಶೀಘ್ರದಲ್ಲಿ ಒಂದು ನವಗ್ರಹ ಶಾಂತಿ ಮಾಡಿಸಿ, ಆ ಗ್ರಹ ಶಾಂತಿಯಿಂದಾಗಿ ನಿಮಗೆ ತುಂಬ ಅನುಕೂಲ ಉಂಟಾಗುತ್ತೆ. ಈಗ ನಿಮಗೆ ಪ್ರಸ್ತುತ ಸಮಯ ಅಷ್ಟು ಅನುಕೂಲದಾಯಕವಾಗಿಲ್ಲ, ಹೀಗಾಗಿ ಗ್ರಹಶಾಂತಿ ತುಂಬ ಅಗತ್ಯವಾಗಿದೆ. ಮತ್ತು ಶನೈಶ್ಚರನಿಗೆ ಎಳ್ಳೆಣ್ಣೆಯನ್ನು ದಾನ ಮಾಡಿ. ಪ್ರತಿ ಶನಿವಾರ ಶನಿವಾರ ಹೀಗೆ ಎಂಟು ಶನಿವಾರಗಳ ಕಾಲ ದಾನ ಮಾಡಿ. ಇವೆರಡು ತುಂಬ ಅನಿವಾರ್ಯ ಅಗತ್ಯ ಇದೆ. ಇದನ್ನು ಮಾಡಿ ನಿಮ್ಮ ದಾರಿ ಸರಿ ಹೋಗುತ್ತೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಮನು ಅವರು ಮಂಡ್ಯದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹನ್ನೊಂದು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೊಂದು, ಸಮಯ ಒಂದು ಗಂಟೆ ಇಪ್ಪತ್ತು ನಿಮಿಷ ಬೆಳಗಿನ ಜಾವ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಮನು ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ.
ನೋಡಿ, ತಮ್ಮದು ಸಿಂಹಲಗ್ನವಾಗಿದೆ. ಲಗ್ನದಿಂದ ವಿವಾಹದ ಅಧಿಪತಿ ಆತ ಶನೈಶ್ಚರ, ಆತ ದ್ವಿತೀಯದಲ್ಲಿದ್ದಾನೆ. ಲಗ್ನದಲ್ಲಿ ಕುಜ ಇರ್ತಕ್ಕಂಥದ್ದು, ಕುಜ ದೃಷ್ಟಿ ಇದೆ ಸಪ್ತಮ ಸ್ಥಾನಕ್ಕೆ. ಪಾಪಗ್ರಹಗಳಲ್ಲಿ ಶಾಸ್ತ್ರದಲ್ಲಿ ಒಂದು ಮಾತಿದೆಯಲ್ಲ, ಕಲತ್ರಭೇ ಪಾಪಯುತೇಥ ದೃಷ್ಟೇ ಕಲತ್ರ ಹಾನಿಮಂತ. ಕಲತ್ರ ಸ್ಥಾನಕ್ಕೆ ಅಂದರೆ ವಿವಾಹ ಸ್ಥಾನಕ್ಕೆ ಪಾಪಗ್ರಹಗಳ ದೃಷ್ಟಿಯೂ ಇರಬಾರ್ದು ಅಂತಿದೆ. ಹೀಗಾಗಿ ಇದು ಬಾಧಕವಾಗಿದೆ. ಪ್ರಸ್ತುತ ಕಾಲವನ್ನು ನೋಡಿದ್ರೆ, ಈಗ ನಿಮಗೆ ಟೈಮನ್ನು ನೋಡಿದ್ರೆ ಕುಜ ದಶೆಯಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಶುಕ್ರನ ಭುಕ್ತಿ ನಡೀತಾ ಇದೆ. ನೋಡಿ, ಈಗ ಒಂದು ಕುಜಗ್ರಹ ಶಾಂತಿಯನ್ನು ಮಾಡಿಸ್ತಕ್ಕಂಥದ್ದು, ಎರಡನೇದು ಯಾವುದಾದ್ರು ಈಶ್ವರ ಸನ್ನಿಧಾನದಲ್ಲಿ ಗಿರಿಜಾ ಕಲ್ಯಾಣವನ್ನು ಮಾಡಿಸ್ತಕ್ಕಂಥದ್ದು, ಒಂದು ದೋಷ ನಿವಾರಣೆ, ಒಂದು ಫಲಸಿದ್ಧಿ. ಇದನ್ನು ಮಾಡಿಸೋದ್ರಿಂದಾಗಿ ನಿಮಗೆ ಅನುಕೂಲ ಉಂಟಾಗುತ್ತೆ. ಯಾವ ವಿವಾಹ ಭಾಗ್ಯವನ್ನು ಅಪೇಕ್ಷೆ ಮಾಡ್ತಾ ಇದ್ದೀರೋ ತುಂಬ ನಿರೀಕ್ಷಿತ ಮಟ್ಟದಂತೆಲ್ಲ ಭಗವಂತನ ಒಂದು ಅನುಗ್ರಹ ನಮ್ಮ ಆರಾಧನೆಗಳಿಗೆ ಭಗವಂತ ಯಾವುದೋ ಒಂದು ಫಲ ನಿರ್ಣಯ ಮಾಡಿರ್ತಾನೆ. ಆ ಫಲ ದಕ್ಕಬೇಕು ಅಂದರೆ ನಾವೊಂದಷ್ಟು ಇಂಥದ್ದೊಂದು ಪ್ರಾರ್ಥನೆ ಮಾಡಬೇಕು. ಗೊತ್ತಿಲ್ಲ ನಮಗೆ ಯಾವ ಫಲ ಇದೆ ಅಂತ, ಆದರೆ ಭಗವಂತನೇ ಒಂದು ನಿಶ್ಚಯ ಮಾಡಿರ್ತಾನೆ, ಇಂಥ ಇವರಿಗೆ ಇಂತಿಂಥ ಫಲ ಅಂತ. ಆ ಫಲವಾದರೂ ನಾವು ಪಡಿಬೇಕು ಅಂದರೆ ಈ ಈ ಆರಾಧನೆ ಬೇಕಾಗುತ್ತೆ. ಒಂದು ಕುಜಗ್ರಹ ಶಾಂತಿ ತಪ್ಪದೇ ಮಾಡಿಸಿ, ಗಿರಿಜಾ ಕಲ್ಯಾಣ ಮಾಡಿಸಿ. ಇವೆರಡರಿಂದ ನೀವು ನಿರೀಕ್ಷಿತ ಏನು ಅಂದುಕೊಂಡಿದ್ದೀರೋ ಆ ಫಲ ನಿಮ್ಮ ಸಮಾಧಾನ, ನಿಮಗೆ ಅನುಕೂಲ ಆಗ್ತಕ್ಕಂಥದ್ದು, ನಿಮಗೆ ಬಲವನ್ನು ತುಂಬತಕ್ಕಂಥದ್ದು, ಅಂಥದ್ದೊಂದು ಅನುಗ್ರಹ ಆ ಭಗವಂತನಿಂದ ಖಂಡಿತ ಉಂಟಾಗುತ್ತೆ. ಆ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ರವಿಯ ಜೊತೆಗೆ ಈ ದಿವಸ ಮಾಂದಿ ಉದಯಾಗಿದೆ. ದ್ವಿತೀಯದಲ್ಲಿ ವೃಷಭದಲ್ಲಿ ಗುರು ಇರ್ತಕ್ಕಂಥದ್ದು, ಕರ್ಕಟಕ ರಾಶಿಯಲ್ಲಿ ಕುಜ, ಕನ್ಯಾ ರಾಶಿಯಲ್ಲಿ ಕೇತು, ಇನ್ನು ಮೀನರಾಶಿಯಲ್ಲಿ ಚಂದ್ರ, ಬುಧ, ಶುಕ್ರ, ಶನೈಶ್ಚರ, ರಾಹು ಇಷ್ಟು ಗ್ರಹಗಳಿದ್ದಾವೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಈ ದಿವಸ ಈ ದಿವಸ ನೋಡಿ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಕಣ್ಣಿನ ಬಾಧೆಗಳನ್ನು ಸೂಚಿಸ್ತಾ ಇದೆ, ವ್ಯಯವನ್ನು ಸೂಚಿಸ್ತಾ ಇದೆ, ಹೆಣ್ಣುಮಕ್ಕಳಿಗೆ ಸ್ವಲ್ಪ ಅತಂತ್ರ ಸ್ಥಿತಿಯನ್ನು ಸೂಚಿಸ್ತಾ ಇದೆ, ಹುಷಾರು. ಇದರ ಹೊರತಾಗಿ ದ್ವಿತೀಯದ ಗುರುವಿನಿಂದಾಗಿ ಕುಟುಂಬ ಸೌಖ್ಯ, ಕುಟುಂಬದಲ್ಲಿ ಹಿರಿಯರ ಸಹಕಾರಗಳು ಉಂಟಾಗ್ತವು, ಹಣಕಾಸಿನ ಅನುಕೂಲ ಉಂಟಾಗ್ತಕ್ಕಂಥದ್ದು, ಈ ಶುಭ ಫಲವೂ ಇದೆ ಖಂಡಿತ. ಎರಡೂ ರೀತಿಯ ಮಿಶ್ರವಾಗಿದೆ ಈ ದಿವಸ. ಪ್ರಾರ್ಥನೆಗೆ ದಿವಸ ಈ ದಿವಸ ಈಶ್ವರ ಸನ್ನಿಧಾನದಲ್ಲಿ ಒಂದು ನವಧಾನ್ಯ ಸಮರ್ಪಣೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಈ ದಿವಸ ಮಿಶ್ರವಾಗಿದೆ. ನಿಮಗೂ ಕೂಡ ಶುಭ ಮತ್ತು ಅಶುಭ ಎರಡೂ ಇದೆ. ಲಾಭ ಲಾಭ ಅಂದರೆ ನಷ್ಟವೂ ಇದೆ, ಲಾಭವೂ ಇದೆ, ಎರಡನ್ನೂ ಸೂಚಿಸ್ತಾ ಇದೆ ಈ ದಿವಸ. ನಿಮಗೂ ಕೂಡ ಕಣ್ಣಿನ ಬಾಧೆಗಳು, ಎಡಗಣ್ಣಿಗೆ ಸಂಬಂಧಿಸಿದ ಹಾಗೆ ತೊಂದರೆಗಳು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿದೆ. ಕಾಲಿಗೆ ತೊಂದರೆ ಆಗುವ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಮತ್ತು ಸ್ನೇಹಿತರಿಂದ ನೋಡಿ ಮನಸ್ಸಿಗೆ ಬೇಸರ ಉಂಟಾಗೋದು, ಸ್ನೇಹಿತರಿಂದಾಗಿ ವ್ಯಯ, ನಷ್ಟ ಇವುಗಳನ್ನು ಸೂಚಿಸ್ತಾ ಇದೆ. ಸ್ನೇಹಿತರ ಜೊತೆಗೆ ವೀಕೆಂಡ್ ಬಂದಿದೆ, ಏನೋ ಹೊರಟ್ಬಿಡೋಣ ಮಜಾ ಇತ್ಯಾದಿ ಅತಿಯಾದ ಖರ್ಚನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರು.
ಪ್ರಾರ್ಥನೆಗೆ ದಿವಸ ಈಶ್ವರ ಸನ್ನಿಧಾನದಲ್ಲಿ ಗೋಧಿ ಸಮರ್ಪಣೆ ಮಾಡಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ದಿವಸ ಈ ದಿವಸ ನಿಮಗೆ ವೃತ್ತಿಯಲ್ಲಿ ಒಂದು ರೀತಿಯ ಅನುಕೂಲದ ಲಕ್ಷಣ ಇದೆ. ಲಾಭವನ್ನು ಕಾಣಬಹುದು ಈ ದಿವಸ. ವೈದ್ಯಕೀಯ ಕ್ಷೇತ್ರದವರಿಗೆ ಯಥೇಚ್ಛವಾದ ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ಮತ್ತು ಈ ದಿವಸ ಮಿತ್ರರ ಸಹಾಯ, ಬಂಧುಗಳ ಸಹಕಾರ ಇದೆಲ್ಲ ಕಾಣಲಿಕ್ಕೆ ಅವಕಾಶ ಇದೆ. ಸಂಗಾತಿಯಲ್ಲೂ ಸಮಾಧಾನ ಕಾಣಬಹುದು, ಪರವಾಗಿಲ್ಲ. ಪ್ರಾರ್ಥನೆಗೆ ದಿವಸ ಈ ದಿವಸ ನೀವು ನೋಡಿ ಅಮ್ಮನವರ ಸನ್ನಿಧಾನಕ್ಕೆ ಅಕ್ಕಿ ಸಮರ್ಪಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ನೋಡಿ ಈ ದಿವಸ ವೃತ್ತಿಯಲ್ಲಿ ತುಂಬ ಕಿರಿಕಿರಿ, ಅಧಿಕಾರ ಸ್ಥಳದಲ್ಲಿರ್ತಿರಲ್ಲ ಅಂಥವರಿಗೆ ಸ್ವಲ್ಪ ಕಿರಿಕಿರಿಯನ್ನು ಸೂಚಿಸ್ತಾ ಇದೆ. ಯಾಕಾರು ಬೇಕಪ್ಪ ಬಿಟ್ಟು ಹೋಗ್ಬೇಡ, ಆ ಥರದ ಒಂದು ಪ್ರೆಷರ್ ಕ್ರಿಯೇಟ್ ಆಗುತ್ತೆ ಈ ದಿವಸ. ಕೆಲಸದಲ್ಲಿ ವಿಘ್ನಗಳನ್ನು ಸೂಚಿಸ್ತಾ ಇದೆ, ಸ್ವಲ್ಪ ಎಚ್ಚರವಾಗಿರಿ. ಪ್ರಾರ್ಥನೆಗೆ ಈ ದಿವಸ ಗಣಪತಿ ಸನ್ನಿಧಾನದಲ್ಲಿ ಒಂದು ವಿಶೇಷ ಸೇವೆ ಮಾಡಿಸೋದು ತುಂಬ ಒಳ್ಳೆಯದು. ಉಳಿದ ಹಾಗೆ ಈ ದಿವಸ ಹಿರಿಯರಿಂದ ಸಹಕಾರ ಚೆನ್ನಾಗಿರ್ತದೆ, ನಿಮ್ಮ ಬಂಧುಗಳ ಸಹಾಯವೂ ಚೆನ್ನಾಗಿರ್ತದೆ, ಮಿತ್ರರ ಜೊತೆಗೆ ಸ್ವಲ್ಪ ಉತ್ತಮ ಒಡನಾಟ, ಈ ಈ ಮಟ್ಟಿಗೆ ಸ್ವಲ್ಪ ಅನುಕೂಲ ಇದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲಕರವಾಗಿದೆ. ಸಹಕಾರ ಸಿಗುತ್ತೆ, ಸಹೋದ್ಯೋಗಿಗಳು ಮತ್ತೊಬ್ಬರು ಸಹ ಯಾರಿಂದ ಅಪೇಕ್ಷೆ ಮಾಡ್ತೀರೋ ಅವರ ಸಹಕಾರ ಖಂಡಿತ ಇದೆ. ಲಾಭವನ್ನು ನಿರೀಕ್ಷೆ ಮಾಡಬಹುದು ಈ ದಿವಸ. ವ್ಯಾಪಾರಿಗಳಿಗೆ ವ್ಯಾಪಾರಿಗಳಿಗೆ ಸ್ವಲ್ಪ ನೋಡಿ ಕ್ಲಿಷ್ಟ ನಷ್ಟತೆಯನ್ನು ಸೂಚಿಸ್ತಾ ಇದೆ. ಒಂದು ಸಂದಿಗ್ಧ ಸಾಲ ಕೊಡೋದು ಬಿಡೋ ಈ ಥರದೊಂದು ತೊಂದರೆಗೆ ಸಿಕ್ಕಾಕೊಳ್ತೀರಾ. ಆತ್ಮೀಯರಾಗಿರ್ತಾರೆ, ಏನೋ ಕೇಳ್ತಾರೆ, ಕೊಡಲಿಕ್ಕಾಗಲ್ಲ, ಬಿಡಲಿಕ್ಕಾಗಲ್ಲ, ಆ ಥರದ್ದೊಂದು ಒಂದು ಸಂದಿಗ್ಧಕ್ಕೆ ಸಿಕ್ಕಾಕೊಳ್ತೀರಾ. ಸ್ತ್ರೀಯರಿಗೆ ಆರೋಗ್ಯದಲ್ಲಿ ಬಾಧೆಯನ್ನು ಸೂಚಿಸ್ತಾ ಇದೆ ಈ ದಿವಸ. ಈ ದಿವಸ ಪ್ರಾರ್ಥನೆಗೆ ಈ ತಂದೆ ಮಕ್ಕಳಲ್ಲೂ ಅಷ್ಟೇ ಈ ದಿವಸ ತುಂಬ ತೊಂದರೆಗಳು, ಪ್ರಮಾದ ಉಂಟಾಗುವ ಸಾಧ್ಯತೆ ಇದೆ. ಈಶ್ವರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಈ ದಿವಸ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಸೂಚಿಸ್ತಾ ಇದೆ. ಧರ್ಮ ಕಾರ್ಯಗಳು, ದೇವತಾ ಕಾರ್ಯಗಳಲ್ಲಿ ಭಾಗಿಯಾಗ್ತಕ್ಕಂಥದ್ದು, ಶಿವನ ಸನ್ನಿಧಾನ ದರ್ಶನ ಈ ಥರದ್ದೆಲ್ಲ ಇದೆ. ವಸ್ತು ನಷ್ಟತೆ ಇದೆ. ಸೋಲು, ಮುಖಭಂಗ, ವಾದ, ಘರ್ಷಣೆ, ಚರ್ಚೆಗಳಲ್ಲಿ ಭಾಗಿಯು ಅದು ತುಂಬ ತೊಂದರೆ ಇದೆ, ಭಾಗವಹಿಸಬೇಡಿ. ಇನ್ನು ಉಳಿದ ಹಾಗೆ ಸಂಗಾತಿಯಲ್ಲೂ ಅಷ್ಟೇ ಸ್ವಲ್ಪ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಅದನ್ನು ಸೂಚಿಸ್ತಾ ಇದೆ. ಇದು ಸ್ವಲ್ಪ ಶಾಂತವಾಗಿರಿ ಕೆಲವು ವಿಚಾರಗಳಲ್ಲಿ. ಪ್ರಾರ್ಥನೆಗೆ ದಿವಸ ವಿಷ್ಣು ಸಹಸ್ರನಾಮ, ಶಿವಸಹಸ್ರನಾಮ ಎರಡೂ ಹೇಳಿ ತುಂಬ ಒಳ್ಳೆಯದು. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಕರ್ಮಾಧಿಪತಿ ಬಲಹೀನನಾಗಿದ್ದಾನೆ, ವೃತ್ತಿಯಲ್ಲಿ ಬಹಳ ಹುಷಾರಾಗಿರಬೇಕು. ಸಂಗಾತಿ ವಿಚಾರದಲ್ಲೂ ಅಷ್ಟೇ ಮನಸ್ಸಿಗೆ ಮನಸ್ತಾಪ, ಭಿನ್ನಾಭಿಪ್ರಾಯ, ಅವರ ಆಲೋಚನೆ ಬೇರೆ, ನಿಮ್ಮ ಆಲೋಚನೆ ಬೇರೆ, ವಿರುದ್ಧ ದಿಕ್ಕಿನಲ್ಲಿ ಸಂಚರಿಸ್ತಾ ಇರ್ತಾರೆ ಈ ದಿವಸ. ವೈದ್ಯಕೀಯ ಕ್ಷೇತ್ರದವರಿಗೆ ತೊಂದರೆಗಳಾಗುವ ಸಾಧ್ಯತೆ ಇದೆ. ಮೆಡಿಕಲ್ ಶಾಪ್ಗಳಲ್ಲಿ ತೊಂದರೆಗಳಾಗುವ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ರಾಜಕಾರಣಿಗಳಿಗೆ ತೊಂದರೆಗಳು, ಕಂಟಕಗಳು, ಇನ್ಯಾರ್ದೋ ವೈಷಮ್ಯ, ದೃಷ್ಟಿದೋಷ ಇದನ್ನು ಸೂಚಿಸ್ತಾ ಇದೆ ಈ ದಿವಸ. ಬಹಳ ಎಚ್ಚರಿಕೆಯಿಂದ ಇರಬೇಕು. ಈ ದಿವಸ ತಪ್ಪದೇ ಅಘೋರ ಮಂತ್ರ ಅಥವಾ ಈಶ್ವರ ಸನ್ನಿಧಾನದಲ್ಲಿ ಅಘೋರ ಅಘೋರ ಮಂತ್ರ ಹೇಳ್ಕೊಳ್ತಕ್ಕಂಥದ್ದು, ಪಠಣ ಜಪ ಮಾಡಿಸ್ತಕ್ಕಂಥದ್ದು ಇದೆಲ್ಲ ತುಂಬ ಒಳ್ಳೆಯದು, ಅದನ್ನು ಮಾಡಿಸಿ. ಇನ್ನು ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲದ ಫಲ ಕಾಣಬಹುದು. ಈ ದಿವಸ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ, ವ್ಯಾಪಾರದಲ್ಲಿ ಅನುಕೂಲ ಇದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಇದೆ ಈ ದಿವಸ. ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗುತ್ತೆ ಈ ದಿವಸ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ಈ ದಿವಸ ಪ್ರಯಾಣದಲ್ಲಿ ತೊಂದರೆ ಸೂಚಿಸ್ತಾ ಇದೆ. ನೀರಿನ ಪ್ರಯಾಣ ಸ್ವಲ್ಪ ಹುಷಾರು, ನೀರಿನ ಸಮೀಪದಲ್ಲಿ ಇರ್ತಕ್ಕಂಥವ್ರು ಹುಷಾರು. ಮನೆಗಳಲ್ಲೇ ಆಗಬಹುದು, ಸಿಂಟ್ಯಾಕ್ಸೋ ತೊಟ್ಟಿಯೋ ಮತ್ತೊಂದೋ ಹಳ್ಳಿಗಳಲ್ಲಿ ಇರ್ತಕ್ಕ ಬಹಳ ಹುಷಾರಾಗಿರಬೇಕು. ಹಳ್ಳಿಗಳಲ್ಲಿ ಪರಸ್ಪರ ಸ್ತ್ರೀಯರಿಗೆ ಜಗಳ ಕಲಹ ಈ ಥರದನ್ನು ಸೂಚಿಸ್ತಾ ಇದೆ, ಎಚ್ಚರ. ಜೊತೆಗೆ ಮಾಂದಿ ಪಂಚಮದಲ್ಲಿದ್ದರೆ ಬುದ್ಧಿಯು ಮ ಬುದ್ಧಿಗೆಡುತ್ತೆ, ಕೋಪ ಬರುತ್ತೆ. ರವಿ ಜೊತೆಗಿದ್ದಾನೆ, ಅಗ್ನಿ ವಾತಾವರಣ, ಬೆಂಕಿ ವಾತಾವರಣ ಇರುತ್ತೆ ಈ ದಿವಸ. ಈಶ್ವರನಿಗೆ ಜಲಾಭಿಷೇಕ ಮಾಡಿಸಿ, ತಮ್ಮ ಆ ಈಶ್ವರನ ಆ ರುದ್ರಾಭಿಷೇಕ ಮಾಡಿಸಿದ ನೀರು ತೀರ್ಥ ಮಂತ್ರಜಲ ಸೇವನೆಯನ್ನು ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ಸಹೋದರಲ್ಲಿ ಮನಸ್ತಾಪ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಅದರ ಹೊರತಾಗಿ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ. ಇವೆರಡನ್ನ ಗಮನ ಇಟ್ಕೊಳ್ಳಿ. ಉಳಿದ ಹಾಗೆ ವೃತ್ತಿಯಲ್ಲಿ ಅನುಕೂಲ, ಮಿತ್ರರ ಸಹಾಯ ಚೆನ್ನಾಗಿದೆ, ಬಂಧುಗಳ ಸಹಕಾರ ಚೆನ್ನಾಗಿದೆ, ಸಂಗಾತಿಯ ಸಪೋರ್ಟ್ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಅನುಕೂಲದ ಫಲ ಕಾಣಬಹುದು. ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಆಹಾರದ ವಿಚಾರದಲ್ಲಿ ಬಹಳ ಹುಷಾರಾಗಿರಬೇಕು. ನೀರಿನ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಜೊತೆಗೆ ಈ ದಿವಸ ಗಂಟಲ ಬಾಧೆ ಸೂಚಿಸ್ತಾ ಇದೆ, ಕೆಮ್ಮು ಈ ಥರದ್ದೊಂದು ತೊಂದರೆ, ಉಷ್ಣ ಪ್ರಕೃತಿ ಜಾಸ್ತಿ ಆಗುವ ಸಾಧ್ಯತೆ ಇದೆ, ಹುಷಾರು. ಇದರ ಹೊರತಾಗಿ ವೃತ್ತಿಯಲ್ಲಿ ಅನುಕೂಲ, ಬಂಧುಗಳ ಸಹಕಾರ, ಮಿತ್ರರ ಸಹಾಯ, ಇದೆಲ್ಲ ತುಂಬ ಉತ್ತಮ, ಉತ್ತಮರ ಜೊತೆಗೆ ಒಡನಾಟ, ಮನಸ್ಸಿಗೆ ಹಿತವಾಗ್ತಕ್ಕಂಥ ವಾತಾವರಣ, ಇದೆಲ್ಲ ತುಂಬ ಚೆನ್ನಾಗಿದೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ಈ ದಿವಸ ಅಮ್ಮನವ್ರ ಪ್ರಾರ್ಥನೆ, ಅಮ್ಮನವರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸೋದು ತುಂಬ ಒಳ್ಳೆಯದು. ಮೀನರಾಶಿಯವರಿಗೆ ಈ ದಿವಸ ಚಂದ್ರ ನಿಮ್ಮ ರಾಶಿಯಲ್ಲಿದ್ದಾನೆ, ದ್ವಿತೀಯದಲ್ಲಿ ಮಾಂದಿ ಉದಯಾಗಿದೆ, ಸ್ವಲ್ಪ ವೀಕ್ ಆಗಿರ್ತೀರ, ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ, ಉದರ ಬಾಧೆಯನ್ನು ಸೂಚಿಸ್ತಾ ಇದೆ. ಮಾತು ಅಷ್ಟೇ, ಸ್ವಲ್ಪ ಖಾರದ ಮಾತುಗಳು, ಇನ್ನೊಬ್ಬರಿಗೆ ಅದು ಸಹಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಆ ಥರ ಮಾತಾಡಿ ನೀವು ಕೆಟ್ಟವರಾಗ್ಬಿಡ್ತೀರ. ಕುಟುಂಬದಲ್ಲಿ ಬಹಳ ಮುಖ್ಯವಾಗಿ ಇದಾಗುತ್ತೆ. ತಂದೆಯ ಬಂಧುಗಳು, ತಂದೆಯ ಮಕ್ಕಳ ಜೊತೆ ತ ಮಕ್ಕಳ ಬಾಂಧವ್ಯದಲ್ಲಿ ಏರುಪೇರಾಗ್ತಕ್ಕಂಥದ್ದು, ಹಣಕಾಸಿನ ವ್ಯವಹಾರ, ರಾಜಕಾರಣಿಗಳು, ನಾಯಕರು, ಜನನಾಯಕರು ಮತ್ತು ಜನರು ಇವರ ಮಧ್ಯೆ ಇರತಕ್ಕಂಥ ಆ ಬಾಂಧವ್ಯ ಹಾಳಾಗೋದು, ಇದನ್ನೆಲ್ಲ ಸೂಚಿಸ್ತಾ ಇದೆ. ಇನ್ನು ವೃತ್ತಿಯಲ್ಲಿ ಅನುಕೂಲದ ಲಕ್ಷಣ ಇದೆ, ತೊಂದರೆ ಇಲ್ಲ, ಕೆಲಸ ಕಾರ್ಯಗಳಲ್ಲಿ ಸಮಾಧಾನ ಇದೆ. ಪ್ರಾರ್ಥನೆಗೆ ಈಶ್ವರ ಸನ್ನಿಧಾನದಲ್ಲಿ ತಪ್ಪದೇ ಅಭಿಷೇಕವನ್ನು ಮಾಡಿಸಿ ಗೋಧಿ ದಾನ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರವನ್ನು ಗಮನಿಸಿ. ಓಂ ನಿಶ್ಚಲಾಯ ನಮಃ, ಇದು ಶನೈಶ್ಚರನ ಮಂತ್ರ. ಇದನ್ನು ಹೇಳಿಕೊಂಡ್ರೆ ಒಂದು ಸ್ಥಿರತೆ ಬರುತ್ತೆ. ಶನೈಶ್ಚರ ಯಾವಾಗಲೂ ಚಂಚಲ. ಆ ಶನೈಶ್ಚರ ದ್ವಿತೀಯದಲ್ಲೋ ಅಥವಾ ಕರ್ಮಸ್ಥಾನದಲ್ಲೋ ದ್ವಿಸ್ವಭಾವ ರಾಶಿಯಲ್ಲಿ ಇದ್ದ ಸಂದರ್ಭದಲ್ಲಿ ಏನಾಗುತ್ತೆ, ಮನಸ್ಸು ಒಂದು ಕಡೆ ನಿಲ್ಲೋದಿಲ್ಲ.
ಹೀಗಾಗಿ ಸ್ಥಿರತೆ ಕಾಪಾಡ್ಕೋಬೇಕು ಅಂತಂದರೆ ಶನೈಶ್ಚರನ ಪ್ರಾರ್ಥನೆ ಬೇಕಾಗುತ್ತೆ. ಅವನು ನಿಧಾನಗತಿಯಲ್ಲಿ ಸಂಚರಿಸ್ತಕ್ಕಂಥವನು, ಏರುಪೇರು ಆಗೋದೇ ಇಲ್ಲ. ನಾವು ಹೈ ಸ್ಪೀಡಲ್ಲಿ ಇದ್ದಾಗಲೇ ಏರುಪೇರು ಆಗ್ತಕ್ಕಂಥದ್ದು. ಸಮಾಧಾನ ಗತಿಯಲ್ಲಿ ಒಂದು ಅರವತ್ತರಲ್ಲೋ ನಲವತ್ತರಲ್ಲೋ ಹೋಗಿ ಸ್ವಲ್ಪ ನಿಧಾನ ಆಗಬಹುದು, ಆದರೆ ಯಾವುದೇ ಏನು ಪ್ರಮಾದಗಳಿಲ್ಲದೆ, ತೊಡಕುಗಳಿಲ್ಲದೆ, ಅವಘಡಗಳು ಸಂಭವಿಸದೆ ನಿಧಾನವಾಗಿ ಗುರಿಯನ್ನು ತಲುಪ್ತೇವೆ. ಈ ಮಂತ್ರವನ್ನು ಹೇಳ್ಕೊಳ್ಳಿ. ಹಾಗೆ ಒಂದು ಯಾವುದೇ ಅವಘಡಗಳಿಲ್ಲದೆ ಗುರಿಯನ್ನು ತಲುಪಲಿಕ್ಕೆ ಇದು ಸಹಾಯಕವಾಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆ ನಮ್ಮ ವೀಕ್ಷಕರು ಕಳುಹಿಸಿದಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.